ಯಾರೇ ಆಗ್ಲಿ ತನ್ನ ಆಚಾರ ವಿಚಾರ ಪ್ರಯತ್ನಕ್ಕಿನ್ನ ಪ್ರಾರ್ಥನೆ ಫಲ ಕೊಡ್ತದೆ ಅನ್ನೋದು ನನಗೆ ನಂಬಿಕೆ ಸೊ ಈ ದೇಶಕ್ಕೆ ರಾಜ್ಯಕ್ಕೆ ಒಳ್ಳೆ ಮಳೆ ಬಂದಿದೆ ಸೂಕ್ಷ್ಮ ಸೂಕ್ಷ್ಮವಾಗಿ ಎಲ್ಲ ಕೂಡ ನಮಗೆಲ್ಲ ಶಾಂತಿ ಸಿಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದು ಬಹಳ ಇತಿಹಾಸವುಳ್ಳಂತ ಇದೊಂದು ಜಾಗ ಬಹಳ ದಿನದಿಂದ ಬರಬೇಕು ಅಂತಿದೆ ಅಲ್ಲೂ ಕಳ್ಳೇಪಾಳ್ಯದಲ್ಲೂ ನಾನು ಬಹಳ ಹಿಂದಿನಿಂದ ಹೋಗ್ತಾ ಇದೆ ಹೋಗಕ್ ಆಗಿರ್ಲಿಲ್ಲ ಇಲ್ಲಿ ಇತಿಹಾಸವುಳ್ಳ ಇದೊಂದು ರುದ್ರೇಶ್ವರ ವೀರಭದ್ರೇಶ್ವರ ಸನ್ನಿಧಿ ಅಲ್ಲಿ ಒಳಗಡೆ ನೀವು ನೋಡಿದ್ರಿ ವೀರಗಂಗಾಧರ್ ಫೋಟೋ ಕೂಡ ಇದೆ ಇತಿಹಾಸ ಉಳ್ಳಂತ ಜಾಗ ಅದಕ್ಕೆ ಬಂದು ದರ್ಶನ ಮಾಡುವಂತ ಒಂದು ಭಾಗ್ಯ ಇವತ್ತನ ಸಿಕ್ಕಿದೆ ಯಾವ ಸಚಿವರು ಮಾತಾಡಕ್ಕಾಗಲ್ಲ ಏನು ಇಲ್ಲ ಅವ್ರವ್ರು ಏನಪ್ಪ ಅಂತಂದ್ರೆ ಕೆಲವರು ಅನುಕೂಲ ಆಗಿರೋರು ಪಾಪ ಬೇಡ ಅಂತ ಇದಾರೆ ಅಂತವ್ರಿಗೂ ಕೊಡ್ತಾ ಇದಾರೆ ಅಂತ ಅದೆಲ್ಲ ಆಮೇಲೆ ಯೋಚನೆ ಮಾಡ್ತೀವಿ ಯಾವ್ದು ಬದಲಾವಣೆ ಇಲ್ಲ ಸರ್ ಚನ್ನಪಟ್ಟಣದಲ್ಲಿ ಇವತ್ತು ಧ್ವಜಾರೋಹಣ ಮಾಡಿದ್ರಿ ಇವತ್ತು ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಅನೇಕ ವರ್ಷಗಳಿಂದ ಅಲ್ಲಿ ಸ್ಥಳೀಯ ಶಾಸಕರು ಇದನ್ನ ಅಬ್ಸರ್ವ್ ಮಾಡಲಿಲ್ಲ ಬಂದಿರ್ಲಿಲ್ಲ ನೋಡಪ್ಪ ನಾ ರಾಮನಗರದಲ್ಲೂ ಮಾಡಿದ್ದೀನಿ ಐದು ವರ್ಷ ಅವತ್ತು ನೋಡಿರಲಿಲ್ಲ ಈಗ ಆರು ವರ್ಷ ಕೇಳಿದೆ ನಾನು ಅಧಿಕಾರಿಗಳನ್ನ ಅವರು ಯಾವ ಕೂಡ ಯಾರು ಬಂದು ಮಾಡಿಲ್ಲ ಅಂದ್ರೆ ಅವ್ರಿಗೆ ದೇಶದ ಬಗ್ಗೆ ರಾಷ್ಟ್ರದ ಬಗ್ಗೆ ಅವ್ರ ವಿಶ್ವಾಸ ಎಲ್ಲಾದ್ ಬಿಡಿ ಅವ್ರು ಏನಾರು ಮಾಡ್ಕೊಳ್ಳಿ ನಮ್ ಡ್ಯೂಟಿ ನಾವು ಮಾಡಿದ್ದೀವಿ ಅಭ್ಯರ್ಥಿ ಯಾರಾಗ ನಾನೇ ಅಭ್ಯರ್ಥಿ